ಕಣ್ಮುಚ್ಚು, ಸರ್ಪ್ರೈಸ್ ಕೊಡ್ತೀನಿ. ಕಣ್ಮುಚ್ಚು, ಕಣ್ಮುಚ್ಚು, ಸರ್ಪ್ರೈಸ್ ಅಂತೀನಿ, ಕಣ್ಮುಚ್ಚು. ಈ ಥರ ವರ್ಕ್ ಮಾಡಿಸಿದ್ರು ಅವರು. ಸಿಂಪಲ್ ವರ್ಕ್ ಇದು, cut work.
I wish that I could cough out my emotions in a healthy manner.
ಸ್ಲೀವಿಗೆ ಈ ಥರ ಬಂದೈತೆ. Hi friends, welcome back to my channel. ಬರೀ ಇವತ್ತಿನ ವಿಡಿಯೋ ಒಳಗೆ ಒಂದಿಷ್ಟು ಪೆಂಡಿಂಗ್ ಎಲ್ಲ ಇದ್ವು, ಅವನ್ನೆಲ್ಲ ಸ್ಟಿಚ್ ಮಾಡೀನಿ, ಎಲ್ಲನೂ ತೋರಿಸ್ತೀನಂತ. ಒಂದು 10 ದಿನ ಆಗಿತ್ತು ಫ್ರೆಂಡ್ಸ್ ವಿಡಿಯೋನ ಮಾಡಿಲ್ಲ. ಯಾಕಂದ್ರೆ ಗೊತ್ತೈತಿ ನಿಮ್ಗೆ, ವಿಡಿಯೋ ನೋಡ್ತಾ ಇದ್ರೆ ಅಜ್ಜಿ ಕನ್ನಡ ಆಡಿಷನ್ಗೆ ಹೋಗಿದ್ವಿ. ಸೊ ಅದಕ್ಕಂತ ಸ್ವಲ್ಪ ಪ್ರಿಪ್ರೇಷನ್ ಅದು ಇದೆಲ್ಲ ಇತ್ತು. ಗದಗಿಗೆ ಹೋಗೋದು, ವಾಪಸ್ ಬರೋದು, ಬಂದು ಮನೇಲಿ ಕೆಲಸ ಮಾಡೋದು, ಮತ್ತು ಬಂದು ಸ್ವಲ್ಪ ಟೈಮ್ ಇತ್ತಂದ್ರೆ ಸ್ಟಿಚ್ ಮಾಡೋದು, ಅದು ಇದು ಮಾಡ್ತಾಯಿದ್ದೆ. ಬಟ್ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ವಿಡಿಯೋ ಮಾಡಿದರೆ ಹೆಂಗಾಗತ್ತಂದ್ರೆ ಫ್ರೆಂಡ್ಸ್, ಎಡಿಟ್ ಮಾಡಬೇಕು ಮತ್ತು ತಮ್ನಿಲ್ ಮಾಡಬೇಕು, ಅದು ಇದು ಆ ಕಡೆ ಹೋಗ್ಬಿಡ್ತತೆ ಕೆಲಸ, ಆ ಕಡೆ ಆಗ್ಬಿಡ್ತತಿ. ಹೊಲಿಯೋದ್ರ ಕಡೆ ಸ್ವಲ್ಪ ಕಡಿಮೆ, ಅಂದ್ರೆ ಒಂದು ಬ್ಲೌಸ್ ಹೊಲಿದ್ರಾಗ ಅರ್ಧ ಬ್ಲೌಸು, ಎರಡು ಬ್ಲೌಸ್ ಹೊಲಿದ ಜಾಗದೊಳಗೆ ಒಂದು ಬ್ಲೌಸ್ ಈ ಥರ ಆಗ್ಬಿಡ್ತತಿ ವಿಡಿಯೋ ಮಾಡಕತ್ರ. ಸೊ ಹಾಗಾಗಿ ಭಾಳ ಅಂದ್ರೆ ಭಾಳ ಪೆಂಡಿಂಗ್ ಉಳಿದಿದ್ವು. ಈಗ 2-3 ದಿನದಿಂದ ಎಲ್ಲನೂ ಸ್ವಲ್ಪ ಹೊಲಿದು ಹೊಲಿದು ಕಂಪ್ಲೀಟ್ ಮಾಡೀನಿ. ಏನೇನು ಹೊಲ್ದೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್, ಬರ್ರಿ. ಈಗ embroidery ವರ್ಕ್ ಹಾಕೀನಿ ಒಂದು, ಅದು ಕಂಟಿನ್ಯೂ ಮಾಡೋಣ. ಅದು ಕಟ್ ವರ್ಕ್ ಐತಲ್ಲ ಫ್ರೆಂಡ್ಸ್, ಅದೆಲ್ಲರೂ ಅದನ್ನು ಕೇಳಕತ್ಬಿಟ್ಟಾರ. ಅಷ್ಟು ಸಿಂಪಲ್ ಡಿಸೈನು ಮತ್ತು ಲುಕ್ ಕೊಡ್ತೈತೆ ಅದು. ಅದು ಸ್ವಲ್ಪ ಒಂದೆರಡು ಬ್ಲೌಸಿನೂ ಸೇಮ್ ಡಿಸೈನ್ ಹಾಕೀನಿ ಫ್ರೆಂಡ್ಸ್. ಈಗೂ ಅದನ್ನ ಹಾಕಕತ್ತೀನಿ, ಅದ ಐತಿ ಮಷಿನ್ ಒಳಗೆ. ಬರ್ರಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ಫ್ರೆಂಡ್ಸ್, ಈ ಥರ ನೀವು ಶಾರ್ಟ್ಸ್ ನೋಡಿದ್ರೆ ನೋಡಬಹುದು, ಇದು ವರ್ಕ್ ಹಾಕೀನಿ ಅದ್ರೊಳಗೆ. ಸೊ ಇದನ್ನು ಬ್ಯಾಕ್ ಕಂಪ್ಲೀಟ್ ಮಾಡೀನಿ. ಇಷ್ಟಂತೂ ಸ್ಟಿಚ್ ಒಳಗೆ ಹೋಗ್ತೈತಿ, ಸೊ ಅದಕ್ಕೆ ಹಾಕಿಲ್ಲ. ಇದು ಫ್ರಂಟ್ ಸೈಡ್ ಈ ಥರ ಹಾಕೀನಿ.
ಇದಕ್ಕೆ ಸ್ಲೀವಿಗೆ embroidery ಹಾಕ್ಬೇಕಂದ್ರೆ ಸ್ವಲ್ಪ ಬಟ್ಟೆ ಅಟ್ಯಾಚ್ ಮಾಡ್ಕೋಬೇಕು, ಯಾಕಂದ್ರೆ ಸ್ಲೀವ್ ಕೆಳಗಡೆ ಎಂಡಿಗೆ ಬರುತ್ತಲ್ಲ, ಸೊ ಅಲ್ಲಿ embroidery ಹಾಕ್ತೀವಿ. ಬರೀ ಬುಟ್ಟ ಆದ್ರೆ ನಡಿತೈತಿ. ಸೊ ಅದಕ್ಕೆ ಬಟ್ಟೆ ಅಟ್ಯಾಚ್ ಮಾಡಬೇಕು. ಅದಕ್ಕಂತ ಒಂದು ಬಟ್ಟೆ ಮಾಡಿಬಿಟ್ಟಿನಿ, ಎಲ್ಲ ಬ್ಲೌಸಿಗೂ ಅದನ್ನು ಹಾಕ್ತೀನಿ, ವಾಪಸ್ಸು ಹೊಲಿಗೆ ಉಚ್ಚಿರ್ತೀನಿ.
ಈ ಥರ ವರ್ಕ್ ಆಗೈತಿ. ಇದು ಬ್ಯಾಕ್ ಸೈಡ್ ಮತ್ತು ಇದು ಫ್ರಂಟ್ ಸೈಡ್ ಈ ಥರ ಹಾಕಿನಿ. ಈಗ ಸ್ಲೀವ್ ಈ ಥರ ಇಲ್ಲಿ ಹಾಕ್ಬೇಕು ನಾನು. ಈ ಥರ ಒಂದು ಬಟ್ಟೆ ಮಾಡಿಬಿಟ್ಟಿನಿ ಫ್ರೆಂಡ್ಸ್. ಇಷ್ಟು ಲೆಂತ್ ಬ್ಲೌಸ್ ಎಷ್ಟು ಲೆಂತ್ ಇರುತ್ತಲ್ಲ ಅಷ್ಟು ಲೆಂತ್ ಹಾಕಿನಿ. ಈ ಬ್ಲೌಸ್ ಭಾಳ ಅಗಲ ಐತಿ, ನೋಡಬೇಕು ಇದು ಕರೆಕ್ಟ್ ಆಗುತ್ತಾ ಇಲ್ಲ ಅಂದು. ಈ ಥರ ಇತ್ತಂದ್ರೆ ಇಲ್ಲಿ ಹಾಕೋಬೋದು, ಈ ಥರ ಸಪ್ಲಿಮೆಂಟ್ ಕಟ್ಕೋಬೋದು. ಈ ಥರ ಇವನ್ನೆರಡು ಜಾಯಿನ್ ಮಾಡ್ಕೋತೀನಿ.
ಹಿಂಗ್ ಬಂದ್ರೆ ನಾನು ಹೆಂಗ ಬರಲಿಲ್ಲ.
ಲಾಸ್ಟ್ ಪೇಜ್ನಾಗ ಬರ್ದಿಯಲ್ಲ ಹಂಗೆ ಬರೀ, ಲಾಸ್ಟ್ ಪೇಜ್ನಾಗ ಬರ್ದಿಯಲ್ಲ ಹಂಗೆ.
ಇದು ಡಿಸೈನು ಸಿಂಪಲ್ ಐತಿ, ಸ್ಲೀವ್ ಗ್ರ್ಯಾಂಡ್ ಐತಿ ಫ್ರೆಂಡ್ಸ್. ಇದು ತೋರಿಸ್ತೀನಿ ನಿಮ್ಗೆ ಸ್ಲೀವ್ ಯಾವ ಥರ ಬರ್ತೈತೆ ಅಂತ ಹೇಳಿ. ಇಲ್ಲೊಂಚೂರು ಲೂಸ್ ಆತು ಅನ್ಸುತ್ತೆ, ನೀವು ನೋಡ್ಬೋದು ಇಲ್ಲಿ ಉಬ್ಬ ಐತಿ. ಹಾಗೆ ಏನಾರ ಅನ್ನಿಸ್ತಂದ್ರೆ ಸ್ವಲ್ಪ ಹಿಂಗೆ ಜಕ್ಕೋರಿ, ಅಂದ್ರೆ ನೀಟಾಗಿ ವರ್ಕ್ ಕುಂದ್ರತ್ತ. ಇವು ಪಿನ್ಸ್ ಯಾವ್ಯಾವ ಥರ ಹಾಕ್ಬೇಕು ಇಲ್ಲಿ ನೋಡ್ರಿ. ಇಲ್ಲಿ ಸ್ವಲ್ಪ ಕೆಳಗೈತಿ, ಇದು ಸ್ವಲ್ಪ ಮ್ಯಾಲೈತಿ. ಟೋಟಲ್ ಆಗಿ ಹಿಂಗೆಲ್ಲ ಕಡೆನೂ ಫಿಟ್ ಆಗುವಂಗೆ ಕೊಟ್ಟಿರ್ತಾರೆ ಅವರು. ಅದಕ್ಕೆ ನಾವು ಕ್ಲಿಪ್ಸ್ ಕಂಪಲ್ಸರಿ ಎಲ್ಲೆಲ್ಲಿ ಹಾಕ್ಬೇಕು ಅಲ್ಲಲ್ಲಿ ಕರೆಕ್ಟಾಗಿ ಹಾಕಬೇಕು. ಇದು ನೋಡ್ರಿ, ಇಲ್ಲಿಂದ ಇದು ಸ್ಟ್ರೇಟ್ ಅಂದ್ರೆ ಇಷ್ಟು ಬಟ್ಟೆ ಇದು ಜಕ್ಕೊಳತತಿ, ಆಮೇಲೆ ಇದು ಇಷ್ಟು ಜಕ್ಕೋತತಿ. ಇಲ್ಲೇನು ವರ್ಕ್ ಅಂತ ಪರಿ ಇರೋದಿಲ್ಲ, ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಬರ್ತತಿ. ಸೊ ಹಾಗಾಗಿ ಕ್ಲಿಪ್ ಕರೆಕ್ಟಾಗಿ ಹಾಕ್ಕೊಂಡು ಮಾಡಿದ್ರೆ ವರ್ಕ್ ನೀಟಾಗಿ ಬರ್ತೈತೆ ಅಂತ ಹೇಳ್ಬೋದು. ಇದು ಫ್ರಂಟ್ ನಾನು ನಿನ್ನೆ ಹಾಕಿದ್ದೆ. ಸ್ಲೀವ್ ತೋರಿಸ್ತೀನಿ ಯಾವ ಥರ ಐತಂತ ಹೇಳಿ. ನೋಡಿರಿ, ಈ ಥರ ಸ್ಲೀವ್ ಇತ್ತಿದ್ದು. ನಾನು ಇದನ್ನೆಲ್ಲ ಡಿಲೀಟ್ ಮಾಡಿಕೊಂಡು ಸಾಫ್ಟ್ವೇರ್ನಾಗ ಡಿಲೀಟ್ ಮಾಡಿಕೊಂಡು ನಿಮಿಷ ಸ್ಲೀವ್ ಈ ಥರ ಐತೆ ನೋಡಿರಿ, ಲೆಫ್ಟ್ ರೈಟ್. ಇದನ್ನೆಲ್ಲ ಡಿಲೀಟ್ ಮಾಡಿಕೊಂಡು ನಾನು ಸಿಂಗಲ್ ಲೈನ್ ಮಾಡ್ಕೊಂಡಿನಿ. ನಿಮಗೆ ತೋರಿಸಿನಲ್ಲ ಸಾಫ್ಟ್ವೇರ್ನಾಗ ಯಾವ ಥರ ನಾ ಎಡಿಟ್ ಮಾಡ್ಕೋತೀನಿ ಅಂತೇಳಿ. ಸೊ ಹಾಗಾಗಿ ಅದನ್ನು ಯೂಸ್ ಮಾಡ್ಕೊಂಡಿರ್ತೀನಿ. ಈ ಥರ ಏನಾರ ಡಿಸೈನ್ಸ್ ಬಂದಾಗ ನಂಗೆ ಅದ್ರದ್ದು ಹೆಲ್ಪ್ ಭಾಳ ಆಗ್ತತಿ. ಸೊ ಇದು ಎಲ್ಲಿಂದ ಸ್ಟಾರ್ಟ್ ಆಗ್ತತಿ. ಈಗ ರೌಂಡ್ ನಮ್ಗೆ ಬೇಡ ಚೆಕ್ ಮಾಡೋದು ಅಂದ್ರೆ ನಮ್ಗೆ ಎಲ್ಲಿಂದ ಸ್ಟಾರ್ಟ್ ಆಗ್ಬೇಕು ಅದನ್ನಷ್ಟೇ ಚೆಕ್ ಮಾಡ್ಬೇಕಂದ್ರೆ ಅದು ನನಗೆ ಇಲ್ಲಿಂದ ಅಷ್ಟೇ ತೋರಿಸಿದ್ರೆ ಸಾಕು. ಈ ಲೈನಿಂದ ಈ ಲೈನಿಗೆ ಅಷ್ಟೇ ಬೇಕಾಗ್ತದೆ ನನ್ನ ಸ್ಲೀವಿಗೆ. ಸೊ ಎಲ್ಲಿಂದ ಎಲ್ಲಿಗೆ ಸ್ಟಾರ್ಟ್ ಆಗ್ತತಿ ಎಂಡ್ ಆಗ್ತತಿ ನೋಡ್ಕೋಬೋದು. ಈ ಥರ ಕ್ಯಾನ್ಸಲ್ ಮಾಡ್ಕೋತೀನಿ. ರೌಂಡ್ ಅಂದ್ರೆ ಪೂರ್ತಿ ಹಾದು ಬರೋ ಮಟನು ಈ ಸೈಡೆಲ್ಲ ಹಿಂಗೆ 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 ಎಲ್ಲ ತೋರಿಸ್ತದೆ, ಟೈಮ್ ವೇಸ್ಟ್ ಆಗ್ತದಲ್ಲ. ಸೊ ನಮ್ಗೆ ಎಲ್ಲಿಂದ ಬೇಕೋ ಅದನ್ನಷ್ಟೇ ಚೆಕ್ ಮಾಡ್ಬೇಕಂದ್ರೆ ಈ ಥರ ಮಾಡ್ಕೋಬೋದು. ಸೊ ಈಗ ಸ್ಟಾರ್ಟ್ ಮಾಡ್ತೀನಿ. ಇದು ಸ್ಟಾರ್ಟ್ ಆಗುವಂಗಾಗಲಿ.
ಸೊ ನೆನ್ನೆ ಹೊಲ್ದಿದ್ದ ಬ್ಲೌಸ್ ಸ್ವಲ್ಪ ತೋರಿಸ್ತೀನಿ ಫ್ರೆಂಡ್ಸ್ ನಿಮ್ಗೆ. ಈ ಥರ ವರ್ಕ್ ಮಾಡಿಸಿದ್ರು ಅವರು, ಸಿಂಪಲ್ ವರ್ಕ್ ಇದು, ಕಟ್ ವರ್ಕು. ಸ್ಲೀವಿಗೆ ಈ ಥರ ಬಂದೈತಿ. ಇಲ್ಲೊಂದು ಬುಟ್ಟ ಹಾಕ್ಬೇಕಂತೆ, ಬಟ್ ದೊಡ್ಡ ದಡಿ ದೊಡ್ಡದಿರೋದ್ರಿಂದ ಅವ್ರು ಬೇಡ ಅಂತ ಹೇಳಿದರು. ಸಿಂಪಲ್ ಆಗಿ ಒಂದು ಲಟ್ಕನ್ಸ್ ಹಾಕಿ ಇದು ಫ್ರಂಟು ಬ್ಯಾಕು ಎಲ್ಲ ಬಂದೈತಿ ವರ್ಕ್. ಈ ಥರ ಫ್ರಂಟ್ ಸೈಡೂ ವರ್ಕ್ ಬಂದೈತಿ, ಸ್ಲೀವಿಗೆ ಈ ಥರ ಬಂದೈತಿ. ಪಿಂಕ್ ಕಲರ್ ಸ್ಯಾರಿ ಐತಿ ಫ್ರೆಂಡ್ಸ್ ಇದು.
ಒಂದೇ ವರ್ಕ್ ಬ್ಲೌಸ್ ಇತ್ತು, ಬಾಕಿವೆಲ್ಲ ನಾರ್ಮಲ್ ಡೀಪ್ ರೌಂಡು ಮತ್ತು ಫುಲ್ ಸ್ಲೀವ್ ಅದಾವ. ಸೊ ಈ ಥರ ನೋಡ್ಬೋದು ನೀವು ಎಷ್ಟು ನೀಟಾಗ್ಯಾವ ಅಂತೇಳಿ. ಈ ಥರ ಇದಕ್ಕೆ ಲಟ್ಕನ್ಸ್ ಹಾಕೋಕ್ಕೂ ಬಟ್ಟೆ ಉಳ್ದಿಲ್ಲ ಫ್ರೆಂಡ್ಸ್, ಅಷ್ಟು ಕಡಿಮೆ ಬಂದಿತ್ತು ಬ್ಲೌಸು. ಸೊ ಅದಕ್ಕೆ ಅವ್ರು ರೆಡಿಮೇಡ್ ಸಿಗ್ತಾವಲ್ಲ ಅದು ಹಾಕ್ಕೋತೀನಿ ಅಂತ ಹೇಳಿದ್ರು. ಸೊ ಹಂಗಾಗಿ ಹಂಗೆ ಕೊಟ್ಟೀನಿ. ಅದಾದಮೇಲೆ ಇದು ಒಂದು ರೆಡ್ ಕಲರ್ ಬ್ಲೌಸು. ಅದಾದಮೇಲೆ ಇದು ಒಂದು ರೆಡ್ ಕಲರ್ ಬ್ಲೌಸು ಈ ಥರ ಐತಿ. ಚಾಕ್ಲೇಟ್ ಮತ್ತು ರೆಡ್ ಮಿಕ್ಸ್ ಐತಿ ಫ್ರೆಂಡ್ಸ್, ಇದು ಫುಲ್ ರೆಡ್ ಏನಲ್ಲ. ಇದಕ್ಕೆ ಈ ಥರ ಲಟ್ಕನ್ಸ್ ಮಾಡೀನಿ. ಸೇಮ್ ಲಟ್ಕನ್ಸ್ ಬಟ್ ಡಬಲ್ ಲೇಯರ್ ಬರುತ್ತೆ ಫ್ರೆಂಡ್ಸ್ ಇದು. ಸ್ಯಾರಿದು ಪೀಸ್ ಏನಾರು ಉಳಿದಿತ್ತಂದ್ರೆ ಈ ಥರ ಮಾಡ್ಕೊಳ್ಬೋದು. ಅದ ಮ್ಯಾಲೊಂದು ಲೇಯರ್ ಮತ್ತು ಕೆಳಗೊಂದು ಲೇಯರ್ ಈ ಥರ. ನನಗೆ ಬ್ಲೌಸ್ ಅಷ್ಟೇ ಕೊಟ್ಟಿರೋದ್ರಿಂದ ಬ್ಲೌಸ್ ಪೀಸ್ ಒಳಗೆ ಎರಡು ಲೇಯರ್ ಮಾಡೀನಿ ನಾನು ಈ ಥರ. ಲುಕ್ ಕಾಣಿಸ್ತೈತೆ ಫ್ರೆಂಡ್ಸ್ ಇದು. ಸ್ಯಾರಿದ ಪೀಸ್ ಸ್ವಲ್ಪ ಹಾಕಿದ್ರೆ ಒಳಗಡೆ ಚಲೋ ಕಾಣಿಸ್ತೈತಿ. ಅದಾದಮೇಲೆ ಇದು ಒಂದು ಬ್ಲೌಸು, ಎಲ್ಲ ಡೀಪ್ ರೌಂಡು ಮತ್ತು ಫುಲ್ ಸ್ಲೀವು. ಇದು ವರ್ಕ್ ಈ ಥರ ಬಂದೈತಿ ಸ್ಲೀವಿಗೆ. ಸ್ಲೀವಿಗೆ ಅಷ್ಟೇ ವರ್ಕ್ ಬಂದಿತ್ತು, ಬಾಡಿ ಒಳಗೆಲ್ಲ ಬುಟ್ಟ ಬುಟ್ಟ ಬಂದೈತಿ. ಇದಕ್ಕೂ ನಾರ್ಮಲ್ ಲಟ್ಕನ್ಸ್ ಹಾಕಿನಿ, ಬಟ್ ಟ್ಯಾಗ್ ಅಷ್ಟ ಚೇಂಜ್ ಮಾಡೀನಿ. ಒಬ್ಬರೇ ಕೊಟ್ರೆ, ಒಬ್ರದ ಬ್ಲೌಸ್ ಕೊಟ್ಬಿಟ್ರೆ ಐದಾರು ಥರದ್ದು ಯಾವ್ಯಾವ ಥರ ಹಾಕ್ಬೇಕು ಅನ್ನೋದು ಗೊತ್ತಾಗಲ್ಲ ಫ್ರೆಂಡ್ಸ್. ಒಂದೇ ಥರ ಹಾಕಿದರೆ ಎಲ್ಲ ಒಂದೇ ಥರ ಆಗ್ತಾವೆ ಅಂತೇಳಿ ಲಟ್ಕನ್ಸ್ ಬೇರೆ ಬೇರೆ, ಆಮೇಲೆ ದಾರ ಬೇರೆ ಬೇರೆ ಹಾಕ್ಬೇಕಾಗ್ತತಿ. ಇದು ಭಾಳ ಇತ್ತು ಬ್ಲೌಸು, ಸೊ ಹಂಗಾಗಿ ದಪ್ಪ ಆದ್ರೂ ಹಾಕೊಳಕ್ಕೆ ಬರುವಂಗೆ ಹೊಲೀರಿ ಅಂತ ಹೇಳಿದ್ರು. ಸ್ವಲ್ಪ ಇದನ್ನು ದೊಡ್ಡದಿಟ್ಟಿನಿ ಆ ಬ್ಲೌಸ್ಗಿಂತ. ಅವರು ಸ್ವಲ್ಪ ಬಿಗಿ ಮತ್ತು ಸಡ್ಲ ಮಾಡ್ಕೋತೀವಿ ನಾವು ಮನೆ ಒಳಗೆ ರಾಟಿ ಐತಿ ಅಂತ ಹೇಳಿದ್ರು, ಹಾಗಾಗಿ ದೊಡ್ಡದಿಟ್ಟು ಸ್ಟಿಚ್ ಮಾಡೀನಿ. ಇದಂತೂ ಮಸ್ತ್ ನೀಟಾಗಿ ಕುಂತೈತಿ, ಬಟ್ಟೆ ಭಾರಿ ದಪ್ಪ ಐತಿ ಫ್ರೆಂಡ್ಸ್ ಇದು. ಇದು ನಾರ್ಮಲ್ ಲಟ್ಕನ್ಸ್ ಮಾಡೀನಿ ಫ್ರೆಂಡ್ಸ್ ಇದಕ್ಕೆ ಈ ಥರ. ಸೊ ಇವೆರಡು ಮೆಜರ್ಮೆಂಟ್ ಬ್ಲೌಸು ಈಗ ಪ್ಯಾಕ್ ಮಾಡಿ ಇಡ್ತೀನಿ, ಅವ್ರು ಬಂದು ಒಯ್ತಾರ. ಸೊ ಇಷ್ಟು ಬ್ಲೌಸು 2 ದಿನದಾಗ ಸ್ಟಿಚ್ ಮಾಡೀನಿ ಫ್ರೆಂಡ್ಸ್. ಇವನ್ನೆಲ್ಲ ಪ್ಯಾಕ್ ಮಾಡಿ ಇಡುವ. ಸೊ ಈ ಥರ ಪ್ಯಾಕ್ ಮಾಡಿದೆ. ಇದು ಪ್ರೀ ಪ್ಲೇಟ್ಸಿಂದು ಕವರು, ಬಟ್ ಇದಕ್ಕೆ ಮ್ಯಾಚ್ ಆಗುತ್ತಾ ಇಲ್ಲ, ಯಾಕಂದ್ರೆ ಇವನ್ ಭಾಳ ಸೂಕ್ಷ್ಮ ಇರ್ತಾವೆ ಇವು. ಹಾಗಾಗಿ ಹಾಳಿನ ಮಿಸ್ ಆಗಿಬಿಡುತ್ತೆ ಫ್ರೆಂಡ್ಸ್. ಒಮ್ಮೆ ಯಾರ್ದಾರ ಹತ್ರ ಬೈಸ್ಕೊಳ್ಳೋ ಮಟ್ಟ ನನ್ಗೆ ಅದು ಚೇಂಜ್ ಮಾಡಬಾರ್ದು ಅಂತೀನಿ, ಬಟ್ ಯಾರ್ದು ಯಾರಿಗೂ ಕೊಟ್ಬಿಟ್ಟಿರ್ತೀನಿ ಕವರು. ಕೆಲವೊಮ್ಮೆ ಈ ಥರ ಆಗ್ತತಿ. ಎಲ್ಲ ಪ್ಯಾಕ್ ಮಾಡಿ ಇಟ್ಟಿನಿ, ಅವ್ರು ಬಂದಮೇಲೆ ಕೊಟ್ಟು ಕಳಿಸ್ಬೇಕು. ಸೊ ಇದು ರೆಡಿ ಐತಿ ಈಗ ಆರ್ಡರ್. ಸೊ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಇದೊಂದು ಬ್ಲೌಸು ಹಾಕೀನಿ, ತೋರಿಸ್ತೀನಿ ನಿಮ್ಗೆ. ಇದಕ್ಕೆ ಸ್ಟೋನ್ ಅಟ್ಯಾಚ್ ಮಾಡಬೇಕೀಗ.
ಇದು ಸೇಮೆ ಕಟ್ ವರ್ಕ್ ಫ್ರೆಂಡ್ಸ್. ಇದನ್ನು ಈಗ ರೀಸೆಂಟಾಗಿ ಭಾಳ ಜನ ಇದನ್ನ ಹಾಕಿಸ್ಕೊಳಕತ್ತಾರ, ಇದನ್ನು ಸೆಲೆಕ್ಟ್ ಮಾಡ್ತಾರೆ. ಸಿಂಪಲ್ಲಾಗಿ ಇರ್ತೈತಿ, ಆಮೇಲೆ ಫ್ಯಾನ್ಸಿಯಾಗೂ ಐತಿ. ಸೊ ಹಾಗಾಗಿ ಇದು ವರ್ಕ್ ಈ ಥರ ಬಂದೈತಿ. ಸ್ಲೀವಿಗೆ ಬಾರ್ಡರ್ ಬಂತಂದ್ರೆ ವರ್ಕ್ ನೀಟಾಗಿ ಕಾಣೋದಿಲ್ಲ ಫ್ರೆಂಡ್ಸ್. ನೋಡಿರಿ ಈ ಥರ ಐತಿ ವರ್ಕ್. ಸೇಮ ಇದು ನೆಕ್ಕಿಗೆ ಬಂದೈತಲ್ಲ, ಇದನ್ನು ಒಂದು ಲೈನ್ ನಾನು ಇದಕ್ಕೆ ಸ್ಲೀವಿಗೆ ಹಾಕಿರ್ತೀನಿ. ಬರೀ ಇದಕ್ಕೆ ಸ್ಟೋನ್ ಅಟ್ಯಾಚ್ ಮಾಡೋಣ. ನಮ್ಮ ಅನ್ಯ ಮಾಡ್ತಾಳೆ ಈಗ ಸ್ಟೋನ್ ಅಟ್ಯಾಚ್.
ಖತಮ್.
Hi friends, welcome back to my channel. ಇವತ್ತು ನಾವು ಯಾಗ ಮಾತಾಡ್ತೇವೆ ಅಂದ್ರೆ B 1000.
7000
7000.
ಹಚ್ಚನ.
ಈಗಂತೂ ಸ್ಕೂಲ್ ರಜಾ ಬಿಟ್ಟೈತಲ್ಲ ಫ್ರೆಂಡ್ಸ್, ಮನ್ಯಾಗ ಇರ್ತಾರೆ. ಇವ್ರು ಕರ್ಕೊಂಡು ಬೇರೆ ಏನಾರ ವರ್ಕ್ ಕೊಟ್ಟಿರ್ತೀನಿ, ಜಸ್ಟ್ ಹಂಗೆ ನೋಡಿರಿ ನನ್ನ ಬ್ಲೌಸಿಗೆ ಹಚ್ಚಿ ಅಂತ ಹೇಳಿದ್ದೆ. ನಾನು ಹಚ್ತೀನಿ ನಾನು ಹಚ್ತೀನಿ, ಏನು ಕೆಲಸ ಮಾಡಕತ್ರು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತಾರೆ ಫ್ರೆಂಡ್ಸ್ ಅವರು. ಅದಕ್ಕೆ ಕೆಲವೊಂದು ವೇಸ್ಟ್ ಇರ್ತಾವಲ್ಲ, ಅವಕ್ಕೆಲ್ಲ ಸ್ವಲ್ಪ ಹಚ್ಚಿ ಕೊಟ್ಮೇಲೆ ಅವನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಈ ಸೈಡ್ ನನ್ನ ಕೆಲಸ ನಾನು ಮಾಡತ್ತಿದ್ದೆ.
ರೆಡಿ ಮಾಡಿದೆ. ಇದು ಕೊಡೋದಂತ ಬಾಕಿ ಇನ್ಮೇಲೆ ಸ್ವಲ್ಪ ಸ್ಟೋನ್ ಹಚ್ಚಿದ್ರೆ ವಾವ್ ಅಂತ ಅನ್ನಿಸ್ತದೆ ಫ್ರೆಂಡ್ಸ್. ಇದು ಸಿಂಪಲ್ ಡಿಸೈನಿಗೆ. ಅದಕ್ಕೆ ನಾನು ಉದುರಿ ಹೋದ್ರೂ ಚಿಂತಿಲ್ಲ ಅಂತೇಳಿ ಹಚ್ಚಿರ್ತೀನಿ. ಕೆಲವರು ಹಚ್ಚಿಸ್ಕೋತಾರ, ಉದ್ರಂಗಿಲ್ಲ, ಬಟ್ ನಾವು ಯೂಸ್ ಮಾಡೋದ್ರ ಮೇಲೆ ಡಿಪೆಂಡ್. ಇವನೇನು ಡೈಲಿ ವೇರ್ ಹಾಕೊಳಂಗಿಲ್ಲಲ್ಲ, ಯಾವಾಗಾರ ಒಮ್ಮೆ ಹಾಕೋತೀವಿ. ಸೊ ಹಂಗಾಗಿ ಜಾಸ್ತಿ ಕೆಳಗಡೆ ಗಮ್ ಹಚ್ಚಿ ಅಟ್ಯಾಚ್ ಮಾಡಿದ್ರೆ ಸ್ಟೋನ್ ಬೇಗ ಹೋಗಂಗಿಲ್ಲ. ಈ ಥರದ ಸಿಂಪಲ್ ಡಿಸೈನಿಗೆ ಒಂದೊಂದು ಸ್ಟೋನ್ ಹಚ್ಚಿದ್ರೆ ನೀಟ್ ಕಾಣಿಸ್ತಾವು. ನೋಡ್ಬೋದು ನೀವು ಡಿಸೈನ್ ಒಳಗೆ ಎಷ್ಟು ಲುಕ್ ಕಾಣ್ಸಕತ್ತು, ಮೊದಲಿಂದಕ್ಕೆ ಈಗಿಂದಕ್ಕೆ ಡಿಫ್ರೆನ್ಸ್ ಮಾಡಿ ನೋಡ್ಬೋದು. ಇದನ್ನು ಒಂಚೂರು ಹೊತ್ತು ಆರಾಕ ಹಾಕ್ತೀನಿ, ಅದಾದಮೇಲೆ ಪ್ಯಾಕ್ ಮಾಡಿ ಇಡ್ತೀನಿ.
ಆಪೋಸಿಟ್ ಕಲರ್ ಇತ್ತಂದ್ರೆ ಫ್ರೆಂಡ್ಸ್ ಸಿಂಪಲ್ ಡಿಸೈನ್ನ ಲುಕ್ ಕೊಡ್ತತಿ. ಸಣ್ಣ ಸಣ್ಣ ಫಂಕ್ಷನಿಗೆ, ಸಣ್ಣ ಪುಟ್ಟ ಫಂಕ್ಷನಿಗೆ ಹಾಕ್ಕೊಂಡು ಹೋಗೋಕೆ ಅಡ್ಡಿಲ್ಲ. ಬಟ್ ಒಂದೇ ಕಲರ್ ಇದ್ದಾಗ ಈಗ ಎಲ್ಲೋ ಮತ್ತು ಗೋಲ್ಡು ಎರಡು ಸೇಮ್ ಆಗ್ತಾವೆ ಆಲ್ಮೋಸ್ಟ್. ಸೊ ಈ ಥರ ಇದ್ದಾಗ ಸ್ವಲ್ಪ ಗ್ರ್ಯಾಂಡಾಗಿ ಡಿಸೈನ್ ಹಾಕಿದ್ರೆ ಕಾಣಿಸ್ತತಿ. ಆದರೂ ಈ ಡಿಸೈನು ಲುಕ್ ಆಗೈತಿ. ಭಾಳ ಜನ ಇದನ್ನು ಕೇಳತ್ತಾರ. ಒಂದು 3-4 ಬ್ಲೌಸ್ ಹಾಕಿನ ಫ್ರೆಂಡ್ಸ್, ಇದೇ ಡಿಸೈನ್ನ ಹಾಕಿ ಹಾಕಿ ಬೇಜಾರಾಗ್ಬಿಟ್ಟತಿ. ಇದು ಸಿಂಪಲ್, ಆಮೇಲೆ ರೇಟೂ ಕಡಿಮೆ ಆಗ್ತತ್ತಲ್ಲ, ಹಾಗಾಗಿ ಭಾಳ ಜನ ಇದು ಮಾಡ್ತಾರೆ. ಆಮೇಲೆ ಲುಕ್ಕೂ ಒಂಥರ ಕಟ್ ವರ್ಕ್ ಟ್ರೆಂಡಿ ಡಿಸೈನ್ ಐತಲ್ಲ, ಸೊ ಎಲ್ಲರೂ ಇದನ್ನು ಇಷ್ಟಪಡಕತ್ತಾರ. ಆಮೇಲೆ ನಮಗೂ ಹಾಕೋಕ್ಕೂ ಈಸಿ ಐತಿ ಈ ಡಿಸೈನ್. ಸೊ ಅದೆಲ್ಲ ಮುಗಿಸ್ಕೊಂಡು ಒಂದು tailoring ಡಿಸೈನಿಗೆ tailoring ಮಾಡುವಾಗ ಒಂದು ವಿಡಿಯೋ ಮಾಡಲಿಕ್ಕೆ ಒಂದು tripod ಸ್ಟ್ಯಾಂಡ್ ತರಿಸಿದ್ದೆ. ಸೊ ಅದನ್ನು ಓಪನ್ ಮಾಡತ್ತಿದ್ದೆ. ನಾನು ಕಟ್ ಮಾಡ್ತೀನಿ ಅಂತ ಹೇಳಿ ಕಿರಿಕಿರಿ ಮಾಡಕತ್ತಾರ ಮಾನ್ಯ. ಬಟ್ ಯೂಟ್ಯೂಬ್ ಒಳಗೆ ಮಕ್ಕಳಿಗೆಲ್ಲ ಸೀಸರ್ ಅದೆಲ್ಲ ಕೊಡುವಂಗಿಲ್ಲ, ಸ್ವಲ್ಪ ಡೇಂಜರಸ್ ಇದ್ರೊಳಗೆಲ್ಲ ಮಕ್ಕಳನ್ನ ಇನ್ವಾಲ್ವ್ ಮಾಡುವಂಗಿಲ್ಲಲ್ಲ, ಸೊ ಹಾಗಾಗಿ ನಾನು ಕಟ್ ಮಾಡಿದೆ. ನಾನು ನೋಡ್ತೀನಿ ಫಸ್ಟ್ ಏನು ತರಿಸಿ ಅಂತೇಳಿ, ನೀನು ನೋಡ್ಬೇಡ ಕಣ್ಣು ಮುಚ್ಕೊ ಅಂತ ಹೇಳಿದ್ಲು. ಸೊ ಹಾಗಾಗಿ ಕಣ್ಣು ಮುಚ್ಕೊಂಡು ಓಪನ್ ಮಾಡಿದೆ. ಇದು ಸ್ವಲ್ಪ ಬೆಂಡ್ ಮಾಡಿಕೊಂಡು ಇದು ಯೂಸ್ ಮಾಡ್ಬೋದು, ನೋಡೋಣ ಅಂತೇಳಿ ತರಿಸ್ಕೊಂಡಿನಿ ಫ್ರೆಂಡ್ಸ್. tailoring ದು ವಿಡಿಯೋ ಮಾಡುವಾಗ ಸ್ವಲ್ಪ ವಿಡಿಯೋ ಮಾಡೋಕೆ ಆಡ್ತಾರಾಗಕತ್ತಿತ್ತು, ಸೊ ಹಾಗಾಗಿ ಇದನ್ನು ತರಿಸ್ಕೊಂಡಿನಿ. ನೋಡೋಣ ಇದು ಯಾವ ಥರ ಬರುತ್ತಂಥೇಳಿ tailoring ಮಾಡುವಾಗ ವಿಡಿಯೋ ಮಾಡಿ ಹಾಕಿರ್ತೀನಿ. ನನಗೆ ಚಲೋ ಅನ್ನಿಸ್ತು. ಕ್ಲಿಪ್ ಎಲ್ಲ ಒಳ್ಳೆ ಕ್ವಾಲಿಟಿ ಅದಾವ, ಫೋನೆಲ್ಲ ಹ್ಯಾಂಡಲ್ ಮಾಡೋಕ್ಕೂ ಕಷ್ಟ ಏನಾಗಂಗಿಲ್ಲ, ಚಲೋ ಅನ್ನಿಸ್ತು, ನೋಡುವ. ಸೊ ಈ ಥರ ಹಾಕಿ ನೋಡಿದ್ದೆ, ಚಲೋ ಅನ್ನಿಸ್ತು. ಬಟ್ ಸ್ಟಿಚ್ ಮಾಡುವಾಗ ಗೊತ್ತಾಗ್ತೈತಿ ಯಾವ ಥರ ಬರುತ್ತೆ ವಿಡಿಯೋ ಅಂತೇಳಿ ಅಂದ್ಕೊಂಡು. ಶೇಕ್ ಆದರೆ ವಿಡಿಯೋ ಸರಿ ಬರೋಂಗಿಲ್ಲಲ್ಲ, ಸೊ ಹಾಗಾಗಿ ಹೇಳ್ತೀನಿ ಫ್ರೆಂಡ್ಸ್ ನಿಮಗೆ.
ಏನಮ್ಮ ಬಿಸ್ಕಿಟಾ? ಬಿಸ್ಕಿಟ್ ಬೇಕಾ? ಎಷ್ಟು ಬೇಕು ಚಿಟ್ಟು? ಎಷ್ಟು ಬಿಸ್ಕಿಟ್ ಬೇಕು? ಒಂದ ಕೊಡ್ತೀನಿ, ಒಂದ ಕೊಡ್ತೀನಿ, ಮತ್ತೆ ಕೇಳಬಾರ್ದು. ಹಾಂ, ಎಲ್ಲೈತಿ ಹೇಳು ಬಿಸ್ಕಿಟ್? ಎಲ್ಲೈತಿ? ಎಲ್ಲೈತಿ? ಇಲ್ಲೈತಾ? ಕಣ್ಮುಚ್ಚು, ಕಣ್ಮುಚ್ಚು, ಸರ್ಪ್ರೈಸ್ ಕೊಡ್ತೀನಿ. ಕಣ್ಮುಚ್ಚು, ಕಣ್ಮುಚ್ಚು, ಸರ್ಪ್ರೈಸ್ ಅಂತೀನಿ. ಕಣ್ಮುಚ್ಚು, ಹಿಂಗೆ ಕಣ್ಮುಚ್ಚಿ, ಕಣ್ಮುಚ್ಚು ಕೊಡ್ತೀನಿ, ಕಣ್ಮುಚ್ಚು ಕೊಡ್ತೀನಿ, ಕಣ್ಮುಚ್ಚು, ಕಣ್ಮುಚ್ಚು ಚಿಟ್ಟು, ಕಣ್ಣಿಂಗ್ ಮುಚ್ಚು. ಇಲ್ಲಿ ಸಕ್ಕರೆ ಇಟ್ಕೊಂಡಿರ್ತೀನಿ. ಕಣ್ಮುಚ್ಚು ಕೊಡ್ತೀನಿ, ಹಿಂಗೆ ಕಣ್ಮುಚ್ಚು, ಸರ್ಪ್ರೈಸ್ ಅಂತೀನಿ. ಹರಿದು ಕೊಡ್ಬೇಕಾ? ಇಲ್ಲಿ ನೋಡು, ಇಲ್ಲಿ ನೋಡು, ಏ ಚಿಟ್ಟು, ಏ ಚಿಟ್ಟು, ಸರ್ಪ್ರೈಸ್ ಅಂತೀನಿ. ಕಣ್ಮುಚ್ಚು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು. ಎಲ್ಲಿ ಸರ್ಪ್ರೈಸ್ ಹೋಗತ್ತಗಂತ.
ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಹುಕ್ ಅಟ್ಯಾಚ್ ಮಾಡ್ಬೇಕಂತೇಳಿ ರೆಡಿ ಮಾಡ್ಕೊಂಡು ಕುಂತೀನಿ. ಆಲ್ಮೋಸ್ಟ್ ನಾನು ಈ ಟೈಮ್ಗೆ ಸಾಯಂಕಾಲ ಟೈಮಿಗೆನ ಸಾಯಂಕಾಲದ ಮಟ್ಟ ಹೊಲದು ಸಾಯಂಕಾಲನ ಹುಕ್ ಹಚ್ತೀನಿ. ಇಲ್ಲ ಅಂದ್ ಭಾಳ ಇದ್ವು ಅಂದರೆ ಯಾರ್ದಾರ ಹೆಲ್ಪ್ ತೊಗೊಂಡಿರ್ತೀನಿ. ಈಗ ಅಂಥ ಪರಿ ಏನು ವರ್ಕ್ ಫ್ಲೋ ಇಲ್ಲ, ಸೊ ಹಾಗಾಗಿ ನಾನು ಮಾಡ್ಕೊಂಡಿರ್ತೀನಿ. ಭಾಳ ಅದು ಅಂದ್ರೆ ಅಷ್ಟೇ ನಾನು ಬೇರೆಯವ್ರ ಹೆಲ್ಪ್ ತೊಗೊಂಡಿರ್ತೀನಿ, ಹುಕ್ ಹಚ್ಚಕ್ಕೆ, ಹಮ್ಮಿಂಗ್ ಮಾಡೋಕ್ಕೆ ಈ ಥರ.
ಈ ಬ್ಲೌಸ್ದು ನಾಳೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಯಾವ್ಯಾವ್ದು ವರ್ಕ್ ಮಾಡೀನಿ ಅಂತೇಳಿ. ಇವು ಒಂದು 5-6 ಬ್ಲೌಸ್ ಅದಾವು, ನಾಳೆ ವಿಡಿಯೋ ಮಾಡಿ ಹಾಕ್ತೀನಿ. ನಾಳೆ ವಿಡಿಯೋ ಒಳಗೆ ನೀವು ಈ ಬ್ಲೌಸ್ಗಳನ್ನ ನೋಡ್ಬೋದು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಿ. ಇನ್ನು ಯಾರಾದರೂ ವರ್ಕ್ ಹಾಕಿಸ್ಬೇಕಂದ್ರೆ, ಆಮೇಲೆ ಡಿಸೈನ್ಸ್ ಬೇಕು ಅಂದ್ರೆ, ಉಷಾ 450 550ಗೆ ಡಿಸೈನ್ಸ್ ಬೇಕಂದ್ರೆ ಡಿಸೈನ್ಸು ಅವೈಲೇಬಲ್ ಇರ್ತಾವೆ. ವರ್ಕ್ ಹಾಕಬೇಕು ಅಂದ್ರೂ ನಾನು ನಂಬರ್ ಹಾಕಿರ್ತೀನಿ, ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತಲ್ಲ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು ನೀವು ಏನೋ ಡೀಟೇಲ್ಸ್ ಬೇಕಂದರೂ. ಕೊರಿಯರ್ ಸರ್ವಿಸು ಅವೈಲೇಬಲ್ ಇರ್ತೈತಿ ಎಂಬ್ರಾಯ್ಡ್ರಿಗೆ. ಸೊ ಕೊನೆವರೆಗೂ ಯಾರೆಲ್ಲ ವೀಡಿಯೋ ನೋಡಿರಿ ಅವರಿಗೆಲ್ಲ thank you so much ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿರಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಏನೂ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಆಮೇಲೆ ಈ ವಿಡಿಯೋ ಒಳಗೆ ನಿಮ್ಗೆ ಯಾವುದೆಲ್ಲ ಎಲಿಮೆಂಟ್ಸ್ ಇಷ್ಟ ಆಯ್ತು, ಆಮೇಲೆ ಏನು ಎದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತ ನಿಮ್ಗೆ ಏನಾರ ಇತ್ತು ಅಂದ್ರೆ, ಯೂಸ್ಫುಲ್ ಆಗುವಂಗಿತ್ತಂದ್ರೆ ಹೇಳ್ರಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಟೈಲರಿಂಗ್ದಾಗಿರ್ಬೋದು, ಉಷಾ ಮಷಿನ್ದಾಗಿರ್ಬೋದು, ಎಂಬ್ರಾಯ್ಡ್ರಿದಾಗಿರ್ಬೋದು, ಈ ಥರದ tailoring ರಿಲೇಟೆಡ್ ನಿಮ್ಗೇನಾದರೂ ಇನ್ನೂ ಡೀಪಾಗಿ ವಿಡಿಯೋ ಬೇಕಂದ್ರೆ ನಾನು ವಿಡಿಯೋ ಮಾಡಿ ಹಾಕ್ತೀನಂತ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ friends. Bye bye, thank you so much.